Hi guys, welcome back to my channel. Friends, ಇವತ್ತು ನಿಮಗೆ ಒಂದು ಬ್ರೈಡಲ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅರೆಳೆ ಥ್ರೆಡನ್ನು ತೊಗೊಂಡಿದ್ದೀನಿ ನೋಡಿ. ಹೀಗೆ ಸೀರೆ ಹಿಂದೆ ಹೀಗೆ ಇಟ್ಕೋಬೇಕು. ಟೆನ್ ನಂಬರ್ ಕ್ರೋಶ ತೊಗೊಂಡಿದ್ದೀನಿ. ಮೊದಲು ಸೀರೆಗೆ ಎರಡು ಸಲ ಲಾಕನ್ನು ಮಾಡ್ಕೊಳ್ಳಿ. ಟೂ ಲಾಕ್ ಆದಮೇಲೆ ಒನ್ ಟೂ ತ್ರೀ ಫೋರ್ ಫೋರ್ ಚೈನನ್ನು ಹಾಕ್ಕೊಂಡು ಹೀಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು one two three four four ಚೈನನ್ನು ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನಾಲ್ಕು ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಆಮೇಲೆ ಥ್ರೆಡ್ಡನ್ನು ಹೀಗೆ ತಗೊಳ್ಳಿ ನೋಡಿ. ಈ ರೀತಿ ರಿಂಗ್ ಬೀಡ್ ಒಳಗಡೆ ಒಂದು ರೌಂಡ್ ಬೀಡನ್ನು ಹಾಕ್ಕೊಂಡು ಈ ರೀತಿ ಥ್ರೆಡ್ ಒಳಗಡೆ ಇನ್ಸೆಟ್ ಮಾಡ್ಕೊಳ್ಳೋಣ. ಹೀಗೆ ಈ ರೀತಿ ಹಾಕ್ಕೊಂಡು ಬೀಡ್ ಲಾಕನ್ನು ಮಾಡ್ಕೊಳ್ಳಿ. ಬೀಡ್ ಲಾಕ್ ಆದಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಈಗ ಮತ್ತೆ four chain, two three four ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಈ ಡಿಸೈನು ಪೂರ್ತಿ ಸಿಂಪಲ್ಲು ಅಲ್ಲ, ಪೂರ್ತಿ ಗ್ರ್ಯಾಂಡು ಅಲ್ಲ, ಆದ್ರೂ ಗ್ರ್ಯಾಂಡಾಗಿ ಕಾಣುತ್ತೆ, ಡಿಫ್ರೆಂಟಾಗಿದೆ ನೋಡಿ ಫ್ರೆಂಡ್ಸ್. ಈ ಡಿಸೈನ್ಗೆ ಮೂರು ಸ್ಟೆಪ್ಪು ಬರುತ್ತೆ, ಆದರೆ ಕಷ್ಟ ಏನಿಲ್ಲ, ಈಸಿನೇ ಇದೆ, ಆರಾಮಾಗಿ ಬೇಗ ಬೇಗನೆ ಮಾಡ್ಕೋಬೋದು ನೋಡಿ. ಸ್ಟಾರ್ಟಿಂಗ್ ಮಾತ್ರ ನಾಲ್ಕು ಚೈನ್ನ ಎರಡು ಸತಿ ಹಾಕ್ಕೊಂಡೆ. ಇನ್ನು ಪೂರ್ತಿ ಒಳಭಾಗದಲ್ಲಿ ಸ್ಯಾರಿ ಪೂರ್ತಿ ಎಲ್ಲ ಇದೇ ರೀತಿ ನಾಲ್ಕು ಚೈನ್ನ ಮೂರು ಸಲ ಹಾಕೋಬೇಕು. ಸ್ಟಾರ್ಟಿಂಗು ಮತ್ತು ಎಡ್ಜಲ್ಲಿ ಮಾತ್ರ ಎರಡು ಸಲ ಬರಬೇಕು ನೋಡಿ ಈ ರೀತಿ. ಮತ್ತು ಈ ರೀತಿ ಬೀಡ್ ಲಾಕ್ನ ಮಾಡ್ಕೊಳ್ಳಿ. ಮತ್ತು ಬಟ್ಟೆಗೆ ಲಾಕ್ ಮಾಡಿ. ಮತ್ತು one two three four four ಚೈನ್ನ ಹಾಕ್ಕೋಬೇಕು. ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. One two three four one two three four ಈ ರೀತಿ ಮೂರು ಸಲ ಫೋರ್ ಚೈನನ್ನು ಹಾಕ್ಕೊಂಡು ಆಮೇಲೆ ಮತ್ತೆ ಹೀಗೆ ರಿಂಗ್ ಬೀಡನ್ನು ಇನ್ಸರ್ಟ್ ಮಾಡ್ಕೋಬೇಕು.
ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಫೋರ್ ಚೈನ್. ಇದೇ ರೀತಿ ಸ್ಯಾರಿ ಪೂರ್ತಿ ಕಂಟಿನ್ಯೂಸ್ ಆಗಿ ಹಾಕೊಂಡು ಹೋಗಬೇಕು. ನೋಡಿ ಹೀಗೆ. ನೋಡಿ ಇಲ್ಲಿ ನಾನು ಫಸ್ಟು ಎರಡು ಸಲ ಹಾಕ್ಕೊಂಡಿದ್ದೀನಿ, ಮತ್ತು ಒಳಗಡೆ ಎಲ್ಲ ಮೂರು ಸತಿ ಬಂದಿದೆ ನೋಡಿ ಹೀಗೆ. ಮತ್ತು ಎಂಡಿಂಗಲ್ಲೂ ಎರಡು ಸಲ ಹಾಕ್ಕೊಂಡಿದ್ದೀನಿ. ಫಸ್ಟು ಮತ್ತು ಲಾಸ್ಟಲ್ಲಿ ಮಾತ್ರ ಎರಡು ಸಲ ಹಾಕೊಳ್ಳಿ ಚೈನನ್ನು, ಫೋರ್ ಚೈನನ್ನು. ಇನ್ನು ಪೂರ್ತಿ ಸ್ಯಾರಿಗೆ ಮೂರು ಮೂರು ಸಲ ಬರಲಿ. ನಾನು ಇಷ್ಟಕ್ಕೆ ಸ್ಟಾಪ್ ಮಾಡ್ತಿದ್ದೀನಿ ನೋಡಿ. ಈ ರೀತಿ ಮಾಡ್ಕೋಬೇಕು. ಈ ರೀತಿ ಆದಮೇಲೆ ಈಗ ನೆಕ್ಸ್ಟ್ ಸ್ಟೆಪ್ಪನ್ನು ತೋರಿಸ್ತೀನಿ ಬನ್ನಿ. ನೋಡಿ ಈ ರೀತಿ ಸ್ಟಾರ್ಟಿಂಗ್ ಲಾಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿ ಲಾಕನ್ನು ಮಾಡ್ಕೋಬೇಕು. ಫಸ್ಟ್ ಸ್ಟೆಪ್ಪಲ್ಲಿ ಲಾಕ್ ಮಾಡಿದ್ವಿ ಅಲ್ವಾ, ಅಲ್ಲೇ ಮತ್ತೆ ಇನ್ನೊಂದು ಸಲ ಲಾಕನ್ನು ಮಾಡ್ಕೊಳ್ಳಿ. ಈ ರೀತಿ ಲಾಕನ್ನು ಮಾಡ್ಕೊಳ್ಳಿ. Four chain, one two three four, four ಚೈನನ್ನು ಹಾಕ್ಕೊಂಡು ಲಾಕ್ ಇರೋ ಕಡೆ ಲಾಕನ್ನು ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಫೋರ್ ಚೈನನ್ನು ಹಾಕ್ಕೊಂಡು ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಂಡಾಯಿತು. ಈಗ ಈ ಚೈನ್ ಒಳಗಡೆ ಒನ್ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಒನ್ ಟೂ ತ್ರೀ. ನಾವು ಲಾಕ್ ಮಾಡ್ತೀವಲ್ವ, ಅದನ್ನೇ ಸಿಂಗಲ್ ಕ್ರೋಶ ಅಂತ ಹೇಳೋದು. ಈ ರೀತಿ ಮೂರು ಸಿಂಗಲ್ ಕ್ರೋಶನ ಈ ಚೈನ್ ಒಳಗಡೆ ಹಾಕೋಬೇಕು. ಮೂರು ಸಿಂಗಲ್ ಕ್ರೋಶನ ಈ ಚೈನ್ ಒಳಗಡೆ ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಳ್ಳಿ. ರಿಂಗ್ ಬೀಡ್ ಒಳಗಡೆ ಹೋಗಿ ದಾರನ ತಂದು ಈಗ ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಮೂರು ಲೂಪ್ ಇರುತ್ತೆ, ಮೂರು ಲೂಪಲ್ಲೂ ಒಂದೇ ಸಲ ಹೀಗೆ ತಗೋಬೇಕು. ಇಲ್ಲಿ ನಾವು ಹಾಫ್ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಬೀಡ್ ಒಳಗಡೆ ಹೋಗಿ ದಾರನ ತಂದು ಮೂರು ಲೂಪಲ್ಲೂ ಒಂದೇ ಸಲ ಹೀಗೆ ತಗೊಳ್ಳೋದು. ಇದೇ ಥರ ನಾವು ಇದೇ ಥರ ನಾವಿಲ್ಲಿ ಫಿಲ್ಲನ್ನು ಮಾಡ್ಕೊಂಡು ಹೋಗಬೇಕು. ರಿಂಗಿಗೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಫಿಲ್ ಮಾಡ್ಕೊಳ್ತಾ ಹೋಗೋಣ. ಕ್ರೋಶ ಮೇಲೆ ದಾರನ ತಗೊಳ್ಳಿ, ಬೀಡ್ ಒಳಗಡೆ ಹೋಗಿ ದಾರನ ತಂದು ಮೂರು ಲೂಪ್ ಇರುತ್ತೆ, ಮೂರು ಲೂಪಲ್ಲೂ ಒಟ್ಟಿಗೆ ಹೀಗೆ ಥ್ರೆಡನ್ನು ತಗೋಬೇಕು. ಹಾಫ್ ಬೀಡನ್ನು ನಾವಿಲ್ಲಿ ಫಿಲ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಇಲ್ಲಿ ಒಂಬತ್ತು ಕಂಬಗಳಾಗಿದೆ ನನಗೆ. ಹಾಫ್ ಡಬಲ್ ಕ್ರೋಶ ಕಂಬನ ಒಂಬತ್ತು ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಲಾಕ್ ಇರೋ ಕಡೆ ಲಾಕನ್ನು ಮಾಡ್ಕೋಬೇಕು. ಮತ್ತು ಇಲ್ಲಿ ಮೂರು ಸಿಂಗಲ್ ಕ್ರೋಶನ ಹಾಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಮೂರು ಸಲ ಈ ಚೈನ್ ಒಳಗಡೆ ಸಿಂಗಲ್ ಕ್ರೋಶನ ಹಾಕೊಳ್ಳಿ. ಮೂರು ಸಲ ಸಿಂಗಲ್ ಕ್ರೋಶನ ಹಾಕ್ಕೊಂಡು ಮತ್ತೆ ಲಾಕ್ ಇರೋ ಕಡೆ ಲಾಕನ್ನು ಮಾಡ್ಕೊಳ್ಳಿ. ಮತ್ತೆ ಫೋರ್ ಚೈನ್.
ಫೋರ್ ಚೈನ್ ಲಾಕ್ ಏನಿದೆ ಅಲ್ಲಿಗೆ ಮತ್ತೆ ಲಾಕನ್ನು ಮಾಡ್ಕೋಬೇಕು. ಕರೆಕ್ಟಾಗಿ ಎಷ್ಟು ಬರುತ್ತೆ ನೋಡಿಕೊಂಡು ನೀವು ಬೇಕು ಅಂದರೆ ಇನ್ನೊಂದು ಚೈನನ್ನು ಹಾಕ್ಕೊಂಡು ಕರೆಕ್ಟಾಗಿ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಮೂರು ಸಲ ಸಿಂಗಲ್ ಕ್ರೋಶನ ಹಾಕ್ಕೊಳ್ಳಿ. ಮೂರು ಸಲ ಈ ಚೈನ್ ಒಳಗಡೆ ಲಾಕನ್ನು ಮಾಡಿಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ರಿಂಗ್ ಬೀಡ್ ಒಳಗಡೆ ಹೋಗಿ ದಾರನ ತಂದು ಮೂರು ಲೂಪ್ ಇರುತ್ತೆ, ಮೂರರಲ್ಲೂ ಒಟ್ಟಿಗೆ ಹೀಗೆ ತೊಗೋಬೇಕು. ನೀಟಾಗಿ ತೊಗೋಬೇಕು ಫ್ರೆಂಡ್ಸ್, ಏಕೆಂದರೆ ಎಲ್ಲ ನಮಗೆ ಇಲ್ಲಿ ಲೂಸ್ ಲೂಸ್ ಬರಬಾರ್ದು. ನೀಟಾಗಿ ನಿಮಗೆ ಅದರೊಳಗಡೆ ಥ್ರೆಡ್ಡಲ್ಲಿ ಹೇಗೆ ಎಷ್ಟು ಇದು ಬೇಕು ಕ್ರೋಶನ ಹೇಗೆ ಹೇಳ್ಕೊಳಕ್ಕೆ ಅಷ್ಟು ಮಾತ್ರ ಲೂಸನ್ನು ಬಿಟ್ಕೊಂಡು ನೀಟಾಗಿ ಕವರ್ ಮಾಡ್ಕೊಳ್ಳಿ. ಜಾಸ್ತಿ ಲೂಸ್ ಆದರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರ ನೀಟಾಗಿ ಹಾಕೊಳ್ಳಿ. ಇದೇ ಥರ ನಾವು ಫಿಲ್ ಮಾಡ್ಕೊಂಡು ಹೋಗ್ಬೇಕು. ಫಸ್ಟು ಒಂಬತ್ತು ಕಂಬಗಳಾಗಿದೆ ಅಲ್ವಾ, ಹಾಫ್ ಡಬಲ್ ಕ್ರೋಶ ಕಂಬ, ಅಷ್ಟನ್ನೇ ನೆಕ್ಸ್ಟ್ ಆರ್ಚ್ಗೂ ಹಾಕೋಬೇಕು ನಾವು. ಫಸ್ಟ್ ಆರ್ಚಲ್ಲಿ ಒಂಬತ್ತು ಕಂಬ ಮಾಡ್ಕೊಂಡಿದ್ದೀವಲ್ವ, ಅಷ್ಟನ್ನೇ ಇಲ್ಲಿಗೂ ಕವರ್ ಮಾಡ್ಕೊಳ್ಳೋಣ. ಒಂಬತ್ತು ಹಾಫ್ ಡಬಲ್ ಕ್ರೋಶ ಆಗಿದೆ. ಈಗ ಲಾಕಿರೋ ಕಡೆ ಲಾಕನ್ನು ಮಾಡ್ಕೊಳ್ಳೋಣ. ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ಈ ಈ ಆರ್ಚ್ ಏನು ಮಾಡ್ಕೊಳ್ತೀವಿ, ಹಾಫ್ ಡಬಲ್ ಕ್ರೋಶದು ಬೀಡ್ ಒಳಗಡೆ ಫಿಲ್ ಮಾಡ್ಕೊತೀವಲ್ವ, ಪಕ್ ಫಸ್ಟ್ ಸ್ಟಾರ್ಟಿಂಗಲ್ಲೂ ಚೈನಿಗೆ ಮೂರು ಸಲ ಸಿಂಗಲ್ ಕ್ರೋಶನ ಹಾಕೊಳ್ಳಿ, ಮತ್ತು ಆರ್ಚ್ ಕಂಪ್ಲೀಟ್ ಆದಮೇಲೂ ಮೂರು ಸಲ ಸಿಂಗಲ್ ಕ್ರೋಶನ ಹಾಕೊಳ್ಳಿ. ಮಧ್ಯದಲ್ಲಿ ನಾಲ್ಕು ಚೈನು, ಅದು ಕುಚ್ಚನ್ನ ಕಟ್ಟೋದಕ್ಕೆ. ಕುಚ್ಚು ಕಟ್ಟೋ ಜಾಗದಲ್ಲಿ ನೀವು ನಾಲ್ಕು ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡೆಲ್ಲ ಕರೆಕ್ಟಾಗಿ ಲಾಕಿರೋ ಕಡೆ ಲಾಕನ್ನು ಮಾಡ್ಕೊಳ್ಳಿ. ನೋಡಿ, ಎರಡನೇ ಸ್ಟೆಪ್ಪನ್ನು ಪೂರ್ತಿ ಹಾಕ್ಕೊಂಡಿದ್ದೀನಿ, ಈ ರೀತಿ ಬರುತ್ತೆ ಲುಕ್ಕು. ಈಗ ಮೂರನೇ ಸ್ಟೆಪ್ಪನ್ನು ಹಾಕೊಂಡೋಣ, ಇದು ಫೈನಲ್ ಲುಕ್ಕು ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಇದಕ್ಕೂ ಆರೇಳೆ ಥ್ರೆಡನ್ನು ತೊಗೊಂಡು ಈ ಥ್ರೆಡ್ಡಿಗೆ ಬೀಡನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫಸ್ಟೇ ಥ್ರೆಡ್ಗೆ ಬೀಡ್ಗಳನ್ನು ಹಾಕಿಟ್ಕೋಬೇಕು. ನೋಡಿ, ಇಲ್ಲಿ ನೆಕ್ಸ್ಟು ಇನ್ನೊಂದು ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ. ಈಗ ಸ್ಟಾರ್ಟಿಂಗ್ ಇಟ್ಕೊಂಡು ಫಸ್ಟು ಲಾಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡಿಕೊಂಡು ಫೋರ್ ಅಥವಾ ಫೈವ್ ಚೈನನ್ನು ಹಾಕ್ಕೊಂಡು ಲಾಕ್ ಇರೋ ಕಡೆ ಲಾಕನ್ನು ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಇರೋ ಕಡೆ ಲಾಕನ್ನು ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ಡೈರೆಕ್ಟಾಗಿ ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ನೋಡಿ, ಇಲ್ಲಿ ಫಸ್ಟು ಹಾಫ್ ಡಬಲ್ ಕ್ರೋಶದ ಫಸ್ಟು ಕಂಬ ಇದೆ ಅಲ್ವಾ, ಆ ಕಂಬದ ಪಕ್ಕ ಹೋಲಿಗೆ ಹೋಗಿ ಹೀಗೆ ದಾರನ ತನ್ನಿ. ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಡಬಲ್ ಕ್ರೋಶ ಕಂಬನ ತೊಗೋಬೇಕು. ಡಬಲ್ ಕ್ರೋಶ ಕಂಬ ಆದಮೇಲೆ ಟೂ ಚೈನನ್ನು ಹಾಕೊಳ್ಳಿ, ಒನ್ ಟೂ ಈ ರೀತಿ ಹಾಕೊಂಡಾದ್ಮೇಲೆ ಮತ್ತೆ ಕ್ರೋಶ ಮೇಲೆ ದಾರನ ತಗೊಂಡು ಈಗ ಡಬಲ್ ಕ್ರೋಶ ಕಂಬ ಮಾಡ್ಕೊಂಡ್ವಿ ಅಲ್ವಾ, ಈ ಕಂಬ ನೋಡಿ, ಈ ಕಂಬದ ಕೆಳಗಡೆ ಹೀಗೆ ಹೋಗಿ ದಾರನ ತಂದು ಈಗ ನಾವಿಲ್ಲಿ ಡಬಲ್ ಕ್ರೋಶನ ಮಾಡ್ಕೋಬೇಕು ಕಂಬಗಳನ್ನ.
ಇಲ್ಲಿ ಮೂರು ಕಂಬಗಳನ್ನ ಡಬಲ್ ಕ್ರೋಶನ ಮೂರು ಕಂಬಗಳನ್ನ ಮಾಡ್ಕೊಂಡಾದ್ಮೇಲೆ ಒಂದು ಬೀಡನ್ನು ಹೀಗೆ ತಗೋಬೇಕು. ನೋಡಿ, ಹೀಗೆ ಮತ್ತೆ ಮೂರು ಹಾಕ್ ಮೂರು ಡಬಲ್ ಕ್ರೋಶ ಆದಮೇಲೆ ಒಂದು ಬೀಡನ್ನು ಇನ್ಸೆಟ್ ಮಾಡ್ಕೊಳ್ಳಿ. ಒಂದು ಬೀಡ್ ಹಾಕೊಂಡಾದ್ಮೇಲೆ ಮತ್ತೆ ಎರಡು ಸಲ ಡಬಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಸ್ಟಾರ್ಟಿಂಗು ಎರಡು ಕಂಬನ ಹಾಕೊಂಡು ಟೂ ಚೈನ್ ಅಲ್ದೇ ಎರಡು ಡಬಲ್ ಕ್ರೋಶ ಕಂಬನ ಹಾಕೋಬೇಕು. ಮೂರನೇ ಕಂಬಕ್ಕೆ ಬೀಡನ್ನ ಹಾಕೋಬೇಕು. ಬೀಡ್ ಹಾಕೊಂಡಾದ್ಮೇಲೆ ಮತ್ತೆ ಈ ಕಡೆ ಎರಡು ಕಂಬ, ಈ ಕಡೆ ಎರಡು ಕಂಬ, ಮಧ್ಯದಲ್ಲಿ ಬೀಡು, ಮತ್ತೆ ಈ ಕಡೆ ಎರಡು ಕಂಬ ಬರುತ್ತೆ. ಈ ರೀತಿ ಹಾಕೊಂಡು ಕ್ರೋಶ ಮೇಲೆ ದಾರನ ತಗೊಳ್ಳಿ. ಇಲ್ಲಿ ಒಂದು ಹೋಲನ್ನು ಬಿಟ್ಟು ನೆಕ್ಸ್ಟ್ ಹೋಲಿಗೆ ಈ ರೀತಿ ಹಾಕೊಳ್ಳಿ. ಇಲ್ಲಿ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ ಈಗ ಹಾಕ್ಕೊಂಡು ಒನ್ ಟೂ ಟೂ ಚೈನ್ ಹಾಕ್ಕೊಂಡು ಕ್ರೋಶ ಮೇಲೆ ದಾರನ ತಗೊಂಡು ಈ ಕಂಬದೊಳಗಡೆ ಈಗ ಮತ್ತೆ ಅದೇ ರೀತಿ ಫಿಲ್ ಮಾಡ್ಕೊಂಡು ಬರಬೇಕು. ಎರಡರಲ್ಲೊಂದು, ಎರಡರಲ್ಲೊಂದು, ಈ ರೀತಿ ಎರಡಾದಮೇಲೆ ಎರಡಾದಮೇಲೆ ಈ ರೀತಿ ಬೀಡನ್ನು ಹಾಕ್ಕೊಂಡು ಮೂರನೇ ಕಂಬಕ್ಕೆ ಈ ರೀತಿ ತಗೊಳ್ಳಿ. ಈ ಬೀಡನ್ನು ಫ್ರಂಟಿಗೆ ಮಾಡ್ಕೊಳ್ಳಿ, ಬ್ಯಾಕ್ ಏನಾದರೂ ಹೋದರೆ ಅದು ಫ್ರಂಟಿಗೆ ಹೇಳ್ಕೊಳ್ಳಿ. ಮತ್ತು ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಳ್ಳಿ. ಮತ್ತು ಬೀಡ್ ಹಾಕಿದ್ಮೇಲೆ ಮತ್ತೆ ಎರಡು ಸಲ ಮಾಡ್ಕೋಬೇಕು. ಎರಡು ಕಂಬನ, ಒಂದು ಕಂಬ ಆಗಿದೆ ನೋಡಿ, ಈಗ ಎರಡು ಕಂಬ ಆಯಿತು. ಈಗ ಮತ್ತೆ ಕ್ರೋಶ ಮೇಲೆ ದಾರನ ತಗೊಂಡು ಒಂದು ಇಲ್ಲಿ ಚೈನ್ ಇದೆ ಅಲ್ವಾ, ಮೇಲೆ ಚೈನಾರು ತಗೊಳ್ಳಿ, ಇಲ್ಲ ಇಲ್ಲಿ ಹೋಲ್ನಾರು ಕನ್ಸಿಡರ್ ಮಾಡ್ಕೊಳ್ಳಿ. ಒಂದನ್ನು ಬಿಟ್ಟು ನೆಕ್ಸ್ಟ್ ಗ್ಯಾಪಿಗೆ ಇಲ್ಲಿ ಹಾಕೋಬೇಕು. ಈ ರೀತಿ ಡಬಲ್ ಕ್ರೋಶನ ಮಾಡಿಕೊಂಡು ಟೂ ಚೈನನ್ನು ಹಾಕೋಬೇಕು. ಟೂ ಚೈನ್ ಹಾಕೊಂಡಾದ್ಮೇಲೆ ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಇಲ್ಲಿ ಕಂಬಗಳನ್ನ ಮಾಡ್ಕೊಳ್ಳಿ. ಒನ್ ಟೂ, ಈ ತ್ರೀ ಚ ಕಂಬಕ್ಕೆ ನಾವೀಗ ತ್ರೀ ತ್ರೀ ಕಂಬಕ್ಕೆ ಒಂದು ಬೀಡನ್ನು ತಗೊಂಡು ಕ್ರೋಶ ಮೇಲೆ ದಾರನ ತಗೊಂಡು ಈ ರೀತಿ ತಗೊಳ್ಬೇಕು. ಮತ್ತು ಎರಡು ಕಂಬಗಳನ್ನ ಮಾಡ್ಕೋಬೇಕು ಈ ರೀತಿ.
ಈ ರೀತಿ ಹಾಕೊಂಡಾದ್ಮೇಲೆ ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಹೋಲ್ಗಳು ಕಾಣಿಸ್ತಿದೆಯಲ್ಲ, ಇಲ್ಲಿ ಒಂದು ಹೋಲನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲಿಗೆ ಹೀಗೆ ಹಾಕೋಬೇಕು. ಕ್ರೋಶ ಮೇಲೆ ದಾರನ ತಗೊಂಡು ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ಹಾಕ್ಕೊಂಡು ಟೂ ಚೈನ್ನ ಹಾಕೊಳ್ಳಿ. ಕ್ರೋಶ ಮೇಲೆ ದಾರ ಕ್ರೋಶ ಮೇಲೆ ದಾರನ ತಗೊಂಡು ಈ ರೀತಿ ಈ ಡಬಲ್ ಕ್ರೋಶ ಕಂಬದಲ್ಲಿ ಕಂಬಗಳನ್ನ ಹಾಕೊಂಡು ಹೋಗಬೇಕು. ತ್ರೀ ಕಂಬನ ಮಾಡ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಲಾಸ್ಟ್ನೇದು ಇದೆಯಲ್ವಾ, ಲಾಸ್ಟ್ನೇದು ಇಲ್ಲಿ ನೋಡಿ ಲಾಕ್ ಇದೆಯಲ್ಲ ಚೈನ್ ಆದಮೇಲೆ ಆ ಲಾಕಲ್ಲಿ ಹಾಕೊಳ್ಳಿ. ಹೀಗೆ ಲಾಕ್ ಮಾಡಿಕೊಂಡು ಇಲ್ಲಿ ಮತ್ತೆ ಫೋರ್ ಚೈನನ್ನು ಹಾಕೊಳ್ಳಿ. ಫೋರ್ ಚೈನನ್ನು ಹಾಕ್ಕೊಂಡು ಲಾಕ್ ಇರೋ ಕಡೆ ಲಾಕನ್ನು ಹಾಕೋಬೇಕು. ನೋಡಿ ಈ ರೀತಿ ಇಲ್ಲಿ ಚೈನನ್ನು ಹಾಕೊಂಡಾದ್ಮೇಲೆ ಲಾಕ್ನ ಮಾಡ್ಕೋಬೇಕು. ಲಾಕ್ ಆದಮೇಲೆ ಇಲ್ಲಿ ಹೇಗೆ ಫಸ್ಟು ಸ್ಟಾರ್ಟಿಂಗ್ ಮಾಡ್ಕೊಂಡ್ವಿ ಅದೇ ರೀತಿ ಇಲ್ಲಿಂದನೇ ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಫಸ್ಟು ಕಂಬದಲ್ಲಿ ಹೀಗೆ ಹಾಕಿ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಹೀಗೆ ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಾದ್ಮೇಲೆ ಟೂ ಚೈನ್ ಟೂ ಚೈನನ್ನು ಹಾಕ್ಕೊಂಡು ಮತ್ತೆ ಕ್ರೋಶ ಮೇಲೆ ದಾರನ ತಗೊಂಡು ಈಗ ಏನು ಕಂಬನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಆ ಕಂಬದೊಳಗಡೆ ಮೂರು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಒನ್ ಟೂ ತ್ರೀ ಮೂರು ಡಬಲ್ ಕ್ರೋಶ ಮಾಡ್ಕೊಂಡಾದ್ಮೇಲೆ ಈ ರೀತಿ ಒಂದು ಬೀಡನ್ನು ಮಾತ್ರ ತಗೊಂಡು ಕ್ರೋಶ ಮೇಲೆ ದಾರನ ತಗೊಳ್ಳಿ. ಈ ರೀತಿ ಥ್ರೆಡ್ ಒಳಗಡೆ ಹೋಗಿ ಮತ್ತೆ ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಬೇಕು. ಇದು ನಮಗೆ ಈಗ ಮೂರನೇ ಕ್ರೋಶ ಮಾಡಿದ್ವಿ ಅಲ್ವಾ ಡಬಲ್ ಕ್ರೋಶ, ಅದ್ರ ಮೇಲೆ ಕೂರುತ್ತಿದ್ದು. ಮತ್ತೆ ಕ್ರೋಶ ಮೇಲೆ ದಾರನ ತಗೊಂಡು ಮತ್ತೆ ಎರಡು ಕಂಬನ ಮಾಡ್ಕೊಳ್ಳಿ. ಈ ಕಡೆ ಎರಡು ಕಂಬ ಬೀಡಿಂದ ಆ ಕಡೆ ಎರಡು ಕಂಬ ಅಷ್ಟೇ ಫ್ರೆಂಡ್ಸ್, ಈಸಿ ಇದೆ, ಕಷ್ಟ ಏನಿಲ್ಲ. ಒಂದಾಯಿತು. ಈಗ ಇನ್ನೊಂದನ್ನು ಮಾಡಿಕೊಂಡು ಈ ಥರ ಮಾಡ್ಕೊಳ್ಳಿ. ಈ ಥರ ಆದಮೇಲೆ ನೋಡಿ ಕ್ರೋಶ ಮೇಲೆ ದಾರನ ತಗೊಂಡು ಇಲ್ಲಿ ಒಂದನ್ನು ಬಿಟ್ಟು ನೆಕ್ಸ್ಟ್ ಇದಕ್ಕೆ ಹೋಗಿ ಹೀಗೆ ಈ ರೀತಿ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಡಬಲ್ ಕ್ರೋಶನ ಮಾಡ್ಕೊಂಡಾದ್ಮೇಲೆ ಒನ್ ಟು ಟೂ ಚೈನ್ನ ಹಾಕ್ಕೊಂಡು ಕ್ರೋಶ ಮೇಲೆ ದಾರನ ತಗೊಳ್ಳಿ. ಈಗ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಕಂಬನ ಮಾಡ್ಕೋಬೇಕು. ಮೂರು ಕಂಬಗಳನ್ನ ಮಾಡ್ಕೊಳ್ಳಿ ಡಬಲ್ ಕ್ರೋಶ ಕಂಬನ. ಎರಡಾಗಿದೆ, ಈಗ ಮೂರು ಕಂಬ ಆಯಿತು. ಈಗ ಒಂದು ಬೀಡನ್ನು ತಗೊಳ್ಳೋಣ. ಒಂದು ಬೀಡನ್ನು ಹೀಗೆ ಇಟ್ಕೊಂಡು ಈ ರೀತಿ ಕಂಬದೊಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಇದನ್ನು ಫ್ರಂಟಿಗೆ ಬರೋ ಹಾಗೆ ಮಾಡ್ಕೊಳ್ಳಿ. ಸೆಂಟರಲ್ಲಿ ಕೂರುತ್ತಿದ್ದು.
ಹಾಕಿದ್ಮೇಲೆ ಒಂದು ಕಂಬ ಮತ್ತು ಎರಡು ಕಂಬ, ಎರಡು ಡಬಲ್ ಕ್ರೋಶನ ಮಾಡಿಕೊಂಡು ಈ ರೀತಿ ಕ್ರೋಶ ಮೇಲೆ ಥ್ರೆಡ್ಡನ್ನು ತೊಗೊಂಡು ಒಂದು ಹೋಲನ್ನು ಬಿಟ್ಟು ನೆಕ್ಸ್ಟ್ ಹೋಲಿಗೆ ಹೀಗೆ ಹಾಕೋಬೇಕು. ಹೀಗೆ ಹಾಕ್ಕೊಂಡು ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ಳಿ. ಕಂಬ ಮಾಡ್ಕೊಂಡಾದಮೇಲೆ ಟೂ ಚೈನ್ನ ಹಾಕೋಬೇಕು. ಟೂ ಚೈನ್ನ ಹಾಕ್ಕೊಂಡು ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಏನು ಕಂಬ ಕ್ರಿಯೇಟ್ ಮಾಡ್ಕೊಂಡ್ವಿ ಅದೇ ಕಂಬದಿಂದ ದಾರನ ತಗೊಂಡು ಈ ರೀತಿ ಕಂಬಗಳನ್ನ ಹಾಕೊಂಡು ಬರಬೇಕು. ಸ್ಟಾರ್ಟಿಂಗು ಮೂರು ಸಲ ಹಾಕೊಳ್ಳಿ. ಮೂರು ಸಲ ಹಾಕೊಂಡಾದ್ಮೇಲೆ ಹೀಗೆ ಬೀಡನ್ನು ಹಾಕ್ಕೊಂಡು ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ತಗೋಬೇಕು. ಅದು ಹಾಕೊಂಡ್ಮೇಲೆ ಮತ್ತೆ ಎರಡು ಕಂಬ ಈ ರೀತಿ ಕ್ರಿಯೇಟ್ ಆಗುತ್ತೆ. ಇದನ್ನು ಈಗ ಲಾಸ್ಟ್ ಡಿಸೈನ್ನ ನಾವಿಲ್ಲಿ ಬೀಡ್ ರಿಂಗ್ ಬೀಡನ್ನ ಹಾಕೊಂಡಾದ್ಮೇಲೆ ಚೈನ್ ಇದೆ ಅಲ್ವಾ, ಅಲ್ಲಿ ಲಾಕಿಗೆ ಹೋಗಿ ಲಾಕ್ನ ಮಾಡ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ ಡಿಸೈನು, ತುಂಬ ಚೆನ್ನಾಗಿ ಕಾಣುತ್ತೆ ಸೀರೆಗಳಿಗೆ ಹಾಕೊಂಡಾಗ. ನಾನಿಲ್ಲಿ ಶಾಂಪಲ್ ಪೀಸಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪೆಟಲ್ ರೀತಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಕಾಣಿಸುತ್ತೆ. ನಾನು ಪೂರ್ತಿ ಹಾಕೊಂಡು ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ ಅನ್ನೋದು ಈ ರೀತಿ ಬಂದಿದೆ. ನೋಡಿ ಎಷ್ಟು ನೀಟಾಗಿ ಪುಟ್ ಪುಟ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಯಾರಿ ಪೂರ್ತಿ ಹಾಕೊಳ್ಳಿ, ಇದೇ ಥರ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈಸಿ ಆಗಿದೆ, ಕಷ್ಟ ಏನಿಲ್ಲ, ಆರಾಮಾಗಿ ಹಾಕೋಬೋದು. ಒಂದು ಡಿಫ್ರೆಂಟ್ ಡಿಸೈನ್ ಆಗಿದೆ, ಟ್ರೈ ಮಾಡಿ ಒಂದ್ಸಲ. ನೋಡಿ ಎಷ್ಟು ನೀಟಾಗಿ ಮಧ್ಯದಲ್ಲಿ ಕಾಣಿಸುತ್ತೆ, ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದು ಪೆಟಲಲ್ಲಿ ಪೆಟಲ್ ಮಧ್ಯೆ ಒಂದೊಂದು ಸ್ಮಾಲ್ ಬೀಡ್ಗಳಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇಲ್ಲಿ ಬೀಡ್ಸ್ ಬೇಡ ಅಂತ ಅಂದರೆ ಹಾಗೇನೇ ಹಾಕೊಂಡು ಮಧ್ಯದಲ್ಲಿ ಬೇಕಾದ್ರೆ ಒಂದೊಂದು ಸ್ಟೋನನ್ನು ಬೇಕಾದ್ರೆ ಹಾಗೆ ಗಮ್ ಹಾಕಿ ಸ್ಟಿಕ್ ಮಾಡ್ಕೋಬೋದು.